ಮತ್ತು ನೆಲಮಂಗಲಕ್ಕೂ ನಮ್ಮ ಪೂರ್ವಿಕರಿಗೂ ಭಾಳ ನೆಂಟಿದೆ. ಇವತ್ತೇನು ದಲೈಲಾಮಾ ಸೊಸೈಟಿ ನೆಲಮಂಗಲದಲ್ಲಿ ಐದು ಎಕರೆಗೂ ವಿಸ್ತಾರಗೊಂಡಂಥ ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಇದೆ. ಅದನ್ನು ನಮ್ಮ ತಾತವರು ಆ ಕಾಲದಲ್ಲಿ ಆ ಜಾಗವನ್ನು ಕೊಟ್ಟಂಥವ್ರು ದಲೈಲಾಮರವ್ರಿಗೆ.
ಹಾಯ್, ಹಲೋ, ನಮಸ್ತೆ, welcome to sandalwood talkies. ಇವತ್ತು ನಾವು ಒಬ್ಬರು ವಿಶೇಷ ವ್ಯಕ್ತಿನ ಸಂದರ್ಶನ ಮಾಡೋಣ ಅಂತ ಹೊರಟಿದ್ವಿ. ಅವರು ರಾಜಕೀಯದ ಜೊತೆ ಜೊತೆಗೆ ಸಿನಿಮಾ ಹಾಗೂ ರಂಗಭೂಮಿ ನಂಟನ್ನು ಬೆಳೆಸ್ಕೊಂಡವರು. ನಿಮಗೆಲ್ಲ ಗೊತ್ತೇ ಇರುತ್ತೆ, ಅವರು ಒಂದು ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದ್ದಾರೆ, ಅರವತ್ತಕ್ಕೂ ಹೆಚ್ಚು ಸೀರಿಯಲ್ಗಳು ಹಾಗೂ ಟೆಲಿಫಿಲಮ್ಸ್ಗಳನ್ನ ಮಾಡಿದ್ದಾರೆ, ಹಾಗೂ ರಾಜಕೀಯದಲ್ಲಿ ತುಂಬ ಸಕ್ರಿಯವಾಗಿ ಈಗಲೂ ಕೂಡ ಇದ್ದಾರೆ. ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ. ಬೇರೆ ಯಾರೂ ಅಲ್ಲ ಅವರು, nela narendrababu. Nela narendrababu ಅಂದರೆ ನೆಲಮಂಗಲದ ಲಕ್ಷ್ಮಣ ನರೇಂದ್ರ ಬಾಬು ಅಂತ. ಸರ್, ಇಷ್ಟು ಮಾತ್ರ ನಮಗೆ ಗೊತ್ತು, ಇದ್ರ ಮೇಲೆ ನೀವೇ ನಮಗೆ ಪರಿಚಯ ಮಾಡ್ಕೊಳ್ತಾ ಹೋಗಿ.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ ಶುಭೋದಯ. ನನ್ನ ಪರಿಚಯದ ಬಗ್ಗೆ ಈಗಾಗಲೇ ಮಾಡಿದ್ದಾರೆ. ನನ್ನ ಜನ್ಮಸ್ಥಳ ನೆಲಮಂಗಲ, ನನ್ನ ತಂದೆ ಲಕ್ಷ್ಮಣಪ್ಪ ಅಂಥೇಳಿ. ನನ್ನ ಜನ್ಮ ಸ್ಥಳ ನೆಲಮಂಗಲ ಆದ್ದರಿಂದ ನೇ ಅಂತ ಇಟ್ಕೊಂಡಿದ್ದಾರೆ. ಎಲ್ಲ ಅಂದರೆ ತಂದೆ ಹೆಸರು ಲಕ್ಷ್ಮಣ, nela narendrababu ಅಂಥೇಳಿ. ನನ್ನ ತಾಯಿ ಹೆಸರು ಹೊನ್ನಾದೇವಿ. ನನ್ನ ಅಣ್ಣ ಗಿರಿಧರರವರು, ಅವರೀಗ ಇಲ್ಲ, ಬೆಂಗಳೂರಿನ ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿಯ ಸದಸ್ಯರಿದ್ದರು ಮತ್ತು ನೆಲಮಂಗಲ ಮುನ್ಸಿಪಲ್ ಕಾರ್ಪೊರೇಷನ್ನ ಅಧ್ಯಕ್ಷರಿದ್ದರು ಎರಡು ಬಾರಿ. ಮತ್ತು ಅವರು ಚಲನಚಿತ್ರವನ್ನು ನಿರ್ಮಾಣ ಮಾಡಿದರು, ಶಿವಾನಿ ಅಂಥೇಳಿ ಸಿನಿಮಾ. ಮತ್ತು ಅವರು ಸ್ವತಃ ನನಗಿಂತ ಮುಂಚೆ ಅವರು ಚಲನಚಿತ್ರರಂಗಕ್ಕೆ ಬಂದಂಥವರು, ರಂಗಭೂಮಿಗೆ ಬಂದಂಥವರು. ಮತ್ತು ನಂತರ ನನ್ನ ಅಕ್ಕ ಉಷಾರಾಣಿರವರು, ಅವರು ಸಹ ಇವತ್ತಿಲ್ಲ. ನಂತರ ನಾನು ಮಧ್ಯಮ, ನಾವು ಐದು ಜನ ಮಕ್ಕಳಲ್ಲಿ ನಾನು ಮಧ್ಯಮದವನು. ಮತ್ತು ನನ್ನ ಅಕ್ಕ ಬಂದು ಉಷಾರಾಣಿ ಅಂಥೇಳಿ, ಅವರು ತುಮಕೂರು ಕೊಟ್ಟು ಮದುವೆ ಮಾಡಿದ್ದು, ಅವರು ಸಹ ಇಲ್ಲ, ಭಾಳ ಚಿಕ್ಕ ವಯಸ್ಸಿನಲ್ಲಿ ಅವರು ಸಹ ತೀರೋಗ್ಬಿಟ್ರು. ಈಗ ನನ್ನ ಕೊನೆ ತಮ್ಮ ನೇಲಾ ಮಹೇಶ್ ಕುಮಾರ್ ಅಂತೇಳಿ, ಅವನು ಸಹ ಉದ್ಯಮಿ ಹಾಗೂ ಚಲನಚಿತ್ರ ನಿರ್ಮಾಪಕ ಮತ್ತು ದೂರದರ್ಶನದ ಹಲವಾರು ಧಾರಾವಾಹಿಗಳನ್ನು ಪ್ರೊಡ್ಯೂಸ್ ಮಾಡಿರ್ತಕ್ಕಂಥವನು. ಮಾಮರದ ಕೋಗಿಲೆ ಇರ್ಬೋದು ಅಥವಾ ಸುಮಾರು ಟೆಲಿಫಿಲ್ಮ್ಸ್ ಅಂತೂ ತುಂಬ ಮಾಡಿದ್ದಾನೆ ಮತ್ತು ಡಾಕ್ಯುಮೆಂಟ್ರಿಗಳು ಮಾಡಿದ್ದಾನೆ. ಅವನು ಸ್ವತಃ ಕಲಾವಿದ. ಜೊತೆಗೆ ಸಿನಿಮಾಗಳನ್ನು ಇತ್ತೀಚೆಗೆ ಡಿಂಕು ಅಂತಕ್ಕಂಥ ಸಿನಿಮಾ ಮಾ ಪ್ರೊಡ್ಯೂಸ್ ಮಾಡಿದ ಅವನು ಮತ್ತು ಅವನ ಸ್ನೇಹಿತರು ನೇವಿ ಮಂಜು ಅಂತೇಳಿ, ಮತ್ತು ನಾಗವಲ್ಲಿ ಬಂಗ್ಲಾ ಅಂತೇಳಿ ಮತ್ತೊಂದು ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಈಗ ಮಕ್ಕಳ ಒಂದು ಚಿತ್ರವನ್ನು ಸಹ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಕೊನೆಯ ಡಬ್ಬಿಂಗ್ ಹಂತಕ್ಕೆ ಬಂದಿದೆ, ಅದು ರಾಮ ಅಂತಕ್ಕಂಥದ್ದು. ಹೀಗೆ ಇದು ನಾವು ಐದು ಜನ ಮಕ್ಕಳ ಕತೆ. ಹೆಚ್ಚು ಇನ್ನು ನನ್ನ ತಾತ, ನನ್ನ ತನ್ನ ತಾಯಿಯ ತಂದೆ, ಅವರು ಕೃಷಿ ಪಂಡಿತ್ ಬ್ಯಾಟ್ರಂಗಪ್ಪನವರು ಅಂತ ಹೇಳಿ. ಅವರು ಕೃಷಿ ಪಂಡಿತ್ ಅಂದರೆ ಕೃಷಿ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿದವರು. ಅವತ್ತು ಅವರು ಮಹಾ ಉದ್ಯಮಿ. ನೆಲಮಂಗಲವನ್ನು ಒಂದು ಔದ್ಯೋಗಿಕವಾಗಿ ಬೆಳೆಸಬೇಕು ಅಂತೇಳಿ ಅವತ್ತೇ ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ಕರೆಸಿ ಮೆಳ್ಳೇಪುರ ಅಂತ ಏನು ನೆಲಮಂಗಲದಲ್ಲಿತ್ತು ಅದನ್ನು ವಿಶ್ವೇಶ್ವರಪುರ ಅಂತ ಹೇಳಿ ಹೆಸರಿಟ್ಟಂಥವ್ರು. ಮತ್ತು ನೆಲಮಂಗಲಕ್ಕೂ ನಮ್ಮ ಪೂರ್ವಿಕರಿಗೂ ಭಾಳ ನೆಂಟಿದೆ. ಇವತ್ತೇನು ದಲೈಲಾಮಾ ಸೊಸೈಟಿ ನೆಲಮಂಗಲದಲ್ಲಿ ಐದು ಎಕರೆಗೂ ವಿಸ್ತಾರಗೊಂಡಂಥ ಸ್ಕಿಲ್ ಟ್ರೈನಿಂಗ್ ಸೆಂಟರ್ ಇದೆ, ಅದನ್ನು ನಮ್ಮ ತಾತವರು ಆ ಕಾಲದಲ್ಲಿ ಆ ಜಾಗವನ್ನು ಕೊಟ್ಟಂಥವ್ರು ದಲೈಲಾಮರವ್ರಿಗೆ. ಹೀಗೆ ಸ್ವತಂತ್ರ ಹೋರಾಟದಲ್ಲಿದ್ದಂಥವರು ನನ್ನ ತಾತ, ನನ್ನ ತಂದೆ. ಹೀಗೆ ನನಗೂ ನೆಲಮಂಗಲಕ್ಕೂ ಇರ್ತಕ್ಕಂಥ ಸಂಬಂಧ ಮತ್ತು ನನ್ನ ಹಿನ್ನೆಲೆ.
ಅದಲ್ಲದೆ ಇವರು ರಾಜಕೀಯದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದವರು, ಈಗಲೂ ಕೂಡ ಇರೋರು. ಇವರು ಮೂರು ಬಾರಿ ಕಾರ್ಪೊರೇಟ್ ಎಲೆಕ್ಷನಲ್ಲಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಅದಲ್ಲದೆ ಎರಡು ಬಾರಿ ಎಮ್ ಎಲ್ ಎ ಕೂಡ ಆಗಿದ್ದಾರೆ. ಸರ್, ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಹೇಳಿ.
ಹೇಳಬೇಕಂದ್ರೆ ನಾನು ಸಕ್ರಿಯವಾಗಿ ರಾಜಕಾರಣದಲ್ಲಿ ಕಾಲೇಜಿರೋ ದಿನಗಳಲ್ಲೇ ಇದ್ದೆ, ಎನ್ ಎಸ್ ಯು ಎನಲ್ಲಿದ್ದೆ. ಆಮೇಲೆ ದೇವರಾಜ ಅರಸ ಒಡನಾಟ ಸಿಕ್ತು ಭಾಳ ಚಿಕ್ಕ ವಯಸ್ಸಿನಲ್ಲಿ. ನಾನು ಸ್ಕೂಲಲ್ಲಿ ಇರಬೇಕಾದ್ರೆ ಕೊಳ್ಳೇಗಾಲದಲ್ಲಿ ಮಾದೇಶ್ವರ ಶುಗರ್ ಮಿಲ್ಸ್ ಅಂತ ಉದ್ಘಾಟನೆಗೆ ಬಂದಿದ್ದರು. ಆ ಟೈಮಲ್ಲಿ ನಾನು ಏರ್ವಿಂಗಲ್ಲಿದ್ದೆ. ಆಗ ದೇವರಾಜ ಅರಸರ ದರ್ಶನ ಮತ್ತು ಸ್ಪರ್ಶ, ಅವರ ಹಸ್ತಲಾಘನ ಮಾಡಿ ಅವತ್ತು ನೋಡಿ ಇನ್ಸ್ಪೈರ್ ಆದವನು ನಾನು, ಹಿಂದಿರುಗಲೇ ಇಲ್ಲ. ನಂತರ ಬೆಂಗಳೂರು ಬಂದಾದಮೇಲೆ ನಾನು ಎನ್ ಎಸ್ ಯು ಯಲ್ಲಿದ್ದೆ ಮತ್ತು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ. ದೊಡ್ಡ ದೊಡ್ಡ ನಾಯಕರುಗಳ ಸಂಪರ್ಕ ಇತ್ತು, ಹೋರಾಟಗಳನ್ನು ಮಾಡ್ತಕ್ಕಂಥ ಒಂದು ಸಂಪರ್ಕ ಇತ್ತು. ದ್ವಿಚಕ್ರ ವಾಹನ ಬಳಕೆದಾರರ ಸಂಘ ಅಂತ ಕಟ್ಟಿದೆ, ಸಾರ್ವಜನಿಕ ಜಾಗೃತಿ ವೇದಿಕೆ ಅಂತ ಹೇಳಿ ಸಂಘಟನೆಯನ್ನು ಮಾಡಿದು ಮತ್ತು ರಾಜಾಜಿನಗರ ಜನಜಾಗೃತಿ ವೇದಿಕೆ ಅಂತ ಹೇಳಿ ಕಟ್ಟಿದೆ. ಹೀಗೆ ಸ ಜೊತೆ ಜೊತೆಲಿ ಕೆಲಸ ಮಾಡ್ತಾ ನಾನು ಮೂರು ಬಾರಿ ಸ್ವತಂತ್ರವಾಗಿ ಮೊದಲನೇ ಸಾರಿ ಕಾರ್ಪೊರೇಟರ್ ಆದೆ ರಾಜಾಜಿನಗರ ವಿಭಾಗಕ್ಕೆ, ಅಂದರೆ ರಾಜಾಜಿನಗರ ಡಿವಿಷನ್ ನಂಬರ್ ಲೆವೆನ್ ಅಂತ ಹೇಳಿ. ನಂತರ ಸ್ವತಂತ್ರವಾಗಿದ್ದ ನಂತರ ಎರಡನೇ ಬಾರಿ ಸಹ ಲೋಕಶಕ್ತಿಯಿಂದ ಕಾರ್ಪೊರೇಟರ್ ಆದೆ, ಮೂರನೇ ಬಾರಿ ಕಾಂಗ್ರೆಸ್ಸಿಂದ ಕಾರ್ಪೊರೇಟರ್ ಆದೆ. ಅದಕ್ಕಿಂತ ಮುಂಚೆ ನೈನ್ಟೀನ್ ನೈಂಟಿನಲ್ಲಿ ನಾನು ಶಾಸಕನಾಗಿ ಸ್ಪರ್ಧೆ ಮಾಡಿದಂಥದ್ದು. ನೈಂಟಿ ಫೋರ್ನಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಸ್ವಲ್ಪ ಅಂತರದಲ್ಲಿ ಮತವನ್ನು ಕಳ್ಕೊಂಡೆ. ಆಮೇಲೆ ಕಾಂಗ್ರೆಸ್ಸಿನ ಪ್ರಮುಖರಲ್ಲಿ ನನ್ನ ಗುರುತಿಸಿ ಬರಬೇಕು ಅಂತ ಹೇಳಿ ಆಹ್ವಾನ ಕೊಟ್ಟು ಅವರ ಪ್ರೋತ್ಸಾಹದಿಂದ ನಾನು ತೊಂಬತ್ನಾಲ್ಕರಲ್ಲಿ ತೊಂಬ ಎರಡನೇ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ರಾಜೇಂದ್ರನಗರಕ್ಕೆ ಎಮ್ ಎಲ್ ಎ ಆದೆ. ಇವತ್ತೇನು ಅನ್ಡಿವೈಡೆಡ್ ರಾಜೇಂದ್ರನಗರ ಇತ್ತು ಅದೇ. ನಂತರ ಮತ್ತೆ ಡಿವೈಡೆಡ್ ಅಂದರೆ ಡಿಲಿಮಿಟೇಷನ್ಸ್ ಆದಾದಮೇಲೆ ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರಕ್ಕೂ ಶಾಸಕನಾದೆ. ಒಟ್ಟಾರೆ ಆರು ಬಾರಿ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ದೇನೆ, ಮೂರು ಬಾರಿ ಕಾರ್ಪೊರೇಟರ್ಗೆ ಸ್ಪರ್ಧೆ ಮಾಡಿದ್ದೇನೆ. ಸೊ ಇದು ನನ್ನ ಸಾರ್ವಜನಿಕ ಜೀವನದ ಪರಿಚಯ.
ಸರ್, ನಿಮಗೆ ಸಿನಿಮಾ ನಂಟು ಎಲ್ಲ ಹೇಗೆ ಸರ್?
ನನಗೆ ನಮ್ಮ ಪೂರ್ವಿಕರಿಂದಲೇ ಅದು ಬಂದಿರ್ಬೋದು ಅಂದ್ಕೊಳ್ತೇನೆ, ಅಥವಾ ನಮ್ಮ ಪೂರ್ವಜ ನಮ್ಮ ಪೂರ್ವಜರಲ್ಲಿ ಕಲೆಯ ಆಸಕ್ತಿ ಇದ್ದಿದ್ದು, ಸಣ್ಣ ತಾಯಿಯಲ್ಲಿ ಸಂಗೀತ ಆಸಕ್ತಿ ಇದ್ದದ್ದು, ನನ್ನ ತಂದೆಯವರು ಗುಬ್ಬಿ ವೀರಣ್ಣ ಕಂಪ್ನಿ ಒಡನಾಟ ಇದ್ದಂಥದ್ದು, ನಮ್ಮ ತಾತ ಅವರು ನಮ್ಮ ತಂದೆಯವರ ತಂದೆ ಮತ್ತು ಗುಬ್ಬಿ ವೀರಣ್ಣವರು ಒಂದು ರೀತಿಯಾಗಿ ಖಾಸ ಖಾಸ ಸ್ನೇಹಿತರು ಅಂತ ಇತ್ತು. ಆಗ ನಮ್ಮ ತಂದೆಯವರು ಕೆಲವು ದಿನಗಳ ಕಾಲ ಗುಬ್ಬಿ ಕಂಪ್ನಿಲಿ ಹೋಗಿದ್ದರು, ಅಲ್ಲಿ ಕರ್ಕೊಂಡು ಹೋಗಿದ್ದರು, ನೋಡಿದ್ರು, ಅಲ್ಲಿ ಭಾಗವಹಿಸಿದ್ರು. ಒಂದು ದಿವಸ ನಮ್ಮ ತಾತ ಹೋದಾಗ ನಮ್ಮ ತಂದೆ ಎಲ್ಲೋ ಒಂದು ಕಡೆ ಟಾರ್ಪಾಲಲ್ಲಿ ಮಲಗಿದ್ದನ್ನು ನೋಡಿ, ನನ್ನ ಮಗ ಇಷ್ಟು ಚೆನ್ನಾಗಿ ಸಾಕಿದ್ದೆ, ಅಲ್ಲಿ ಕರ್ಕೊಂಬಂದಿಲ್ಲೋ, ಅನಾಥವಾಗಿ ಬಿಟ್ಟಿದ್ಯಾ ಅಂಥೇಳಿ ಕೋಪ ಮಾಡ್ಕೊಂಡು ಕರ್ಕೊಂಡು ಬಂದರು ಅಂತ ನಮ್ಮ ಹಿರೀಕರು ಹೇಳ್ತಾರೆ.
ಮತ್ತು ನಮ್ಮ ವೇಷಗಳನ್ನು ಕಾಮನ ಹಬ್ಬದಲ್ಲಿರ್ಬೋದು, ರಂಗಭೂಮಿಯಲ್ಲಿ, ಪೌರಾಣಿಕ ನಾಟಕಗಳಲ್ಲಿ ಎಲ್ಲ ನಮ್ಮ ಪೂರ್ವಿಕರು ಪಾತ್ರಗಳನ್ನು ಹಾಕ್ತಾ ಮಾಡ್ತಾಯಿದ್ರು. ನೆಲಮಂಗಲ ಅಥವಾ ಸುತ್ತಮುತ್ತ ಯಾಡಾಳಿರ್ಬೋದು, ಇಲ್ಲೆಲ್ಲ ಹಾಕ್ತಾಯಿದ್ರು. ಮತ್ತು ಇದು ನನಗೆ ತುಂಬಾ ಇಷ್ಟ. ನನಗೆ ನನ್ನ ಮೊದಲನೇ ಸರಿ ನಂಗೆ ರಂಗಪ್ರವೇಶ ಅಂತ ಹೇಳಿದ್ರೆ ನನ್ನ ಸ್ಕೂಲು ಎಲ್ಲಿಂದರೆ ಕೊಳ್ಳೇಗಾಲ. ನನ್ನ ಪ್ರೈಮರಿ ಸ್ಕೂಲಲ್ಲಿ ಟೀಚರ್ಸ್ ಡೇ ದಿವಸ ಒಂದು ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ನಾನು ಏಕಪಾತ್ರ ಅಭಿನಯ ಮಾಡ್ತಾ ಡ್ಯಾನ್ಸ್ ಹಾಡು ಹೇಳ್ಕೊಂಡು ಮಾಡಿದ್ದು. ಅವತ್ತು ವೇದಿಕೆ ಎದ್ದವನು ಮತ್ತೆ ತಿರುಗಿ ನೋಡಲೇ ಇಲ್ಲ. ಅದು ಒಂದು ಭಾಗ. ಮತ್ತು ಶಾಸ್ತ್ರೀಯ ಸಂಗೀತವನ್ನು ನನ್ನ ಅಕ್ಕನಿಗೆ ಹೇಳ್ಕೊಡ್ತಾಯಿದ್ರು ಸಂಗೀತ ಮಾಸ್ಟ್ರು. ಅಲ್ಲಿ ನನಗೆ ಸಂಗೀತದ ಪರಿಚಯ ಆಯಿತು. ನಂತರ ಭರತನಾಟ್ಯವನ್ನು ತುಂಬ ಇಷ್ಟಪಟ್ಟವನು. ಅದಕ್ಕೆ ಕಾರಣ ಏನಂದರೆ, ನನ್ನಲ್ಲಿ ವಸಂತಕುಮಾರಿ ಗರ್ಲ್ಸ್ ಹೈಸ್ಕೂಲ್ ಅಂತ ಇದೆ ಎಲ್ಲಿ ಕೊಳ್ಳೇಗಾಲದಲ್ಲಿ. ಅಲ್ಲಿ ಡ್ಯಾನ್ಸ್ ನೋಡೋದು ನೋಡಿ ಅವತ್ತೇ ನಾನು ಭರತನಾಟ್ಯ ಫಸ್ಟ್ ನೋಡಿದ್ದು. ಆಮೇಲೆ ಅಲ್ಲೇ ಶಿವತಾಂಡವ ನೃತ್ಯವನ್ನು ನೋಡಿದೆ. ಅವತ್ತು ನೋಡಿ ಶಿವನ ತಾಂಡವ ನೃತ್ಯಕ್ಕೆ ಮಾರು ಹೋದೆ. ನಾನು ಕಲಿಬೇಕು ಆ ನೃತ್ಯವನ್ನು, ನಾನು ಅಭಿನಯಿಸಬೇಕು ಅಂತ ಅಂದ್ಕೊಂಡ ಕನಸು ಅದು ಸಾಕಾರಗೊಂಡಿತ್ತು ಬೆಂಗಳೂರಿಗೆ ಬಂದಾಗ. ಅದು ಪಿ ಯು ಸಿಗೆ ಸೇರಿದಾಗ ಒಂದು ದಿವಸ ಲೈಬ್ರರಿಲಿ ಕೂತಿದ್ದಾಗ ಯಾರೋ ಕರಪತ್ರ ತಂದು ಕೊಟ್ಟರು, ಭರತನಾಟ್ಯ ಹೇಳ್ಕೊಡಲಾಗುತ್ತದೆ ಅಂಥೇಳಿ. ನಾನು ನೋಡ್ಬಿಟ್ಟು ಅಯ್ಯೋ ದೇವ್ರೆ ನಾನು ಕಲಿಬೇಕಲ್ಲ ಅಂಥೇಳಿ ಅವ್ನು ಕೇಳಿದೆ, ಗಂಡ್ಮಕ್ಳು ಹೇಳ್ಕೊಡ್ತಾರಾ ಅಂತ. ಅವಾಗ ಒಂದ್ಸರಿ ಟ್ರೈ ಮಾಡಿ ಅಂದರು. ಅವಾಗ ನಾನು ಭರತನೃತ್ಯ ಸಂಗೀತ ಅಕಾಡೆಮಿ ಅಂಥೇಳಿ ಆರಾಧ್ಯರವರ ಕುಟುಂಬ, ಇವತ್ತು ಸಹ ಅವರ ಮಗಳು ಮಂಜುಳಾ ಪರಮೇಶ್ ಅಂತೇಳಿ ಒಳ್ಳೆ ಡ್ಯಾನ್ಸರು, ಒಳ್ಳೆ ಡ್ಯಾನ್ಸ್ ಟೀಚರು, ಅವರ ಇಬ್ಬರು ಮಕ್ಕಳು ಸಹ ಒಳ್ಳೆ ಡ್ಯಾನ್ಸರು. ಅವರು ಡ್ಯಾನ್ಸ್ ಸ್ಕೂಲ್ ಸೇರಿದೆ. ಅಲ್ಲಿ ಭಾಸ್ಕರ್ ಮಾಸ್ಟ್ರು ನನಗೆ ಡ್ಯಾನ್ಸ್ ಹೇಳ್ಕೊಟ್ಟಂಥವ್ರು, ಆರಂಭ ಹೆಜ್ಜೆ ಹಾಕ್ಸಿದಂಥವ್ರು. ಆಮೇಲೆ ನಮ್ಮ ಕಲಾಕ್ಷೇತ್ರ ಕೃಷ್ಣಮೂರ್ತಿಯವರು ಮತ್ತು ಜಯನಗರದಲ್ಲಿ ಇನ್ನೊಬ್ಬರು ಟೀಚರ್, ರಾಮಕೃಷ್ಣ ಆಶ್ರಮದ ಪಕ್ಕದಲ್ಲಿ ಇನ್ನೊಬ್ಬರು ಟೀಚರ್ ಇದ್ದರು, ಅವ್ರು ಇವತ್ತಿಲ್ಲ. ಸೊ ಹೀಗೆ ಆಮೇಲೆ ರಂಗ ರಂಗಪ್ರವೇಶ ರಂಗಪ್ರವೇಶ ಅಂತ ಹೆಚ್ಚಾಗಿ ರಂಗಭೂಮಿಗೆ ಪ್ರವೇಶ. ಶಾಲೆಯಲ್ಲಿ ನಮ್ಮ ಹೆಗಡೆ ಮಾಸ್ಟ್ರು ವಿ ಪೇರೆಂಟ್ಸ್ ಸ್ಕೂಲಲ್ಲಿ ಓದಬೇಕಾದ್ರೆ ಬಲೆ ಬಲೆ ಅಳಿಯ ಅಂತ ಹೇಳಿ ಅಳಿಯ ಅಂಥೇಳಿ ನಮ್ಮ ಮಹಾದೇವ ಬಣಕಾರ್ ಗೀಯ ಗೀಯ ಹಾಡು ಬರೆದಿದ್ರು. ಅವ್ರ ಮಗಳು ಮತ್ತು ಗೀತಾ ಬಣಕಾರ್ ಅಂತೇಳಿ ನಾನು ಅವರು ನಾಟಕ ಒಂದು ಮಾಡಿದೆ ಸ್ಕೂಲಲ್ಲಿ. ಅಲ್ಲಿ ಆ ನಾಟಕ ಅರ್ಧಂಬರ್ಧಕ್ಕೆ ನಿಂತೋಯ್ತು. ನಾಟಕ ಅಭ್ಯಾಸ ಆಯಿತು, ಪ್ರದರ್ಶನಕ್ಕೆ ಮಾಡಿದಾಗ ಯಾರೋ ಕಲ್ಲೊಡೆದ್ರು ಅಂತ ನಾಟಕವನ್ನು ನಿಲ್ಲಿಸ್ಬಿಟ್ರು. ಅವತ್ತು ಭಾಳ ನೊಂದೆ, ಯಾಕಂದರೆ ತಿಂಗಳಾನುಗಟ್ಟಲೆ ಪ್ರಾಕ್ಟೀಸ್ ಮಾಡಿದ ನಾಟಕ ಬರಲಿಲ್ವಲ್ಲ, ನಾವು ಮಾಡೋಕ್ಕಾಗಲಿಲ್ವಲ್ಲ ಅಂತ ಕಣ್ಣೀರು ಹಾಕಿದೆ. ಆದರೆ ಭಗವಂತ ನನ್ನ ಕೈ ಬಿಡಲಿಲ್ಲ. ಹಾಗೆ ಪಾತ್ರಗಳಲ್ಲಿ ಬೇರೆ ಬೇರೆ ನಮ್ಮ ಆರ್ ನಾಗೇಶ್ವರ ನೇತೃತ್ವದಲ್ಲಿ ನಾಟಕವನ್ನು ಏಕಲವ್ಯ ಅಂತಕ್ಕಂಥ ಸೌತ್ ಝೋನ್ ಡ್ರಾಮಾ ಫೆಸ್ಟಿವಲ್ಲಿ ಕೇರಳದ ಎರ್ನಾಕುಲಮಲ್ಲಿ ನಾನು ಭಾಗವಹಿಸಿದ್ದೆ. ಮತ್ತು ಬೇರೆ ಬೇರೆ ನಮ್ಮ ಚಂದಿರ ಬಲು ಸುಂದರ ಅಂಥೇಳಿ ಅರವಿಂದ್, ನಮ್ಮ ಶಂಕನಾದ ಅರವಿಂದ್ ಅವರ ಟ್ರೂಪ್ನಲ್ಲಿ, ಮತ್ತು ಹೀಗೆ ಸುಮಾರು ನಮ್ಮ ನಮ್ಮನೆ ಇದರಲ್ಲಿದೆಯಲ್ಲ ಪ್ರಭಾತ್ ಕಲಾವಿದರು, ಆ ಟ್ರೂಪಲ್ಲಿ ವರ್ಕ್ ಮಾಡಿದ್ದೀನಿ. ನಮ್ಮ ಅಣ್ಣವರದ್ದೇ ಒಂದು ಟ್ರೂಪ್ ಇತ್ತು, ಅದರಲ್ಲೂ ವರ್ಕ್ ಮಾಡಿದ್ದೇನೆ. ಸೊ ಹೀಗೆ ರಂಗಭೂಮಿ ಬಂತು. ಸೊ ಇದು ಒಂದು ಭಾಗ. ಆದರೆ ಮೊದಲನೇ ಸರಿ ನಾನು ಸಿನಿಮಾದಲ್ಲಿಗಿನ್ನ ಹೆಚ್ಚಾಗಿ ಧಾರಾವಾಹಿ ಮುಖೇನ ಪ್ರವೇಶ ಮಾಡಿದೆ. ಅದೇ ಕನ್ನಡದ ಪ್ರಪ್ರಥಮ ಧಾರಾವಾಹಿ ಎಚ್ ಎಂ ಕೆ ಮೂರ್ತಿರವರ ಓಂ ಶ್ರೀ ಪ್ರೊಡಕ್ಷನ್ನ ಎಚ್ ಎಂ ಕೆ ಮೂರ್ತಿಯವರು. ಅವರು ಅವರೇ ನನ್ನ ಗಾಡ್ ಫಾದರ್. ಮೊದಲೇ ನನಗೆ ಪ್ರವೇಶ ಮಾ ಕಿರುತೆರೆ ಮುಖೇನ ಇಡೀ ಜಗತ್ತಿಗೆ ಪರಿಚಯ ಮಾಡಿದವರು ಸಿಹಿ ಕಹಿ ಧಾರಾವಾಹಿ ಮುಖೇನ ಒಬ್ಬ ನಿರುದ್ಯೋಗಿ ಪಾತ್ರದ ಮುಖೇನ ಪ್ರವೇಶ ಮಾಡಿದೆ. ಅದೇ ಸಿಹಿ ಕಹಿ ಅಂತಕ್ಕಂಥ ಧಾರಾವಾಹಿ.
ಎಷ್ಟನೇ ಇಸ್ವಿಲಿ ಸರ್ ಅದು?
ಅದು ಎಂಬತ್ತ ಐದು ಎಂಬತ್ತಾರು ಇರಬೇಕು ಅನ್ಕೋತೀನಿ.
ಅಂದರೆ ನಿಮ್ಮ ಕಾಲೇಜ್ ಡೇಸ್?
ಹ್ಞೂ ನನ್ನ ಕಾಲೇಜ್ ಡೇಸ್ ಮುಗಿದಿತ್ತು.
ಕಾಲೇಜ್ ಡೇಸ್ ಮುಗಿದಿತ್ತು.
ಎಂಬತ್ತೊಂದರಲ್ಲಿ ನಾನು ಡಿಗ್ರಿ ಮುಗಿಸಿದ್ದೆ.
ಓಕೆ ಓಕೆ.
ಅಷ್ಟಕಾಲ ರಾಜಕೀಯವಾಗಿ ಸಕ್ರಿಯವಾಗಿದ್ದೆ.
ಆದರೂ ಕೂಡ ಜೊತೆ ಜೊತೆಗೆ ಇದು
ಜೊತೆಯಲ್ಲಿ ಜೊತೆಯಲ್ಲಿ ರಂಗಭೂಮಿ ಮತ್ತು ಆಮೇಲೆ ಕಿರುತೆರೆಗೆ ಮಾ ಫಸ್ಟ್ ಧಾರಾವಾಹಿ ಅದರಲ್ಲಿ ಒಂದು ಎಪಿಸೋಡಲ್ಲಿ ಎಂಟ್ರಿ ಆದೆ. ಸಿಹಿ ಕಹಿ ಗೀತಾ ಮತ್ತು ಸಿಹಿ ಕಹಿ ಚಂದ್ರೂರವರ ಪ್ರೊಡಕ್ಷನಲ್ಲಿ ಹೀರೋ ಹೀರೋಯಿನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು.
ಚಂದ್ರು
ನಾನು ಅದರಲ್ಲಿ ಗೆಸ್ಟಾಗಿ ಅಪಿಯರ್ ಆದೆ. ಆಮೇಲೆ ಅವ್ರ ಪ್ರೊಡಕ್ಷನ್ ಎಲ್ಲ ಧಾರಾವಾಹಿಗಳಲ್ಲಿ ಹೇಳಬೇಕಾದ್ರೆ ಅವರು ಪ್ರೊಡ್ಯೂಸ್ ಮಾಡಿದಂಥ ಸಿಹಿ ಕಹಿ ಎಲ್ಲ ಧಾರಾವಾಹಿಗಳಲ್ಲಿ ಕಥೆನೂ ಬರೆದೆ, ಸಂಭಾಷಣೆಯೂ ಬರೆದೆ ಸಿಹಿ ಕಹಿ ಧಾರಾವಾಹಿಯಲ್ಲಿ. ಆಮೇಲೆ ಕೃಷ್ಣಾನಿ ಬೇಗನೆ ಬಾರೋ ಅಂತಕ್ಕಂಥ ಒಂದು ನಾವೆಲ್, ಉಷಾ ನವರತ್ನ ರಾಮ್ ಅವರ ನಾವೆಲ್ನಲ್ಲಿ ಅದರಲ್ಲಿ ನಾನು ಮತ್ತು ರಾಮು, ರಾಮು ಅಂದರೆ ಯಾರಂದರೆ ಈಗ ಹೆಸರಾಂತ ನಾಯಕ ನಟಿಯಾಗಿ ನಾಯಕಿಯಾಗಿ ಕೆಲಸ ಆ್ಯಕ್ಟ್ ಮಾಡ್ತಾ ಇರ್ತಕ್ಕಂಥ Rachitaram. Rachitaram ಅವರ ತಂದೆ ರಾಮು, ನಾನು ಆತ ಇಬ್ಬರೂ ಇಬ್ಬರು ಹೀರೋಗಳು ಅದರಲ್ಲಿ ಆ ಕ್ಯಾರೆಕ್ಟರ್ನ ಮಾಡಿದೆ. ಅದು ಸೂಪರ್ ಡೂಪರ್ ಹಿಟ್ಟಾಯಿತು. ಆಗಿನ ಕಾಲದಲ್ಲಿ ನಾವೆಲ್ ಬೇಸ್ ಒಳ್ಳೊಳ್ಳೆ ಕಥೆಗಳನ್ನು ಈ ರೀತಿ ಮೆಗಾ ಸೀರಿಯಲ್ಗಳಿರಲಿಲ್ಲ ಆಗ. ಒಂದು ನಾವೆಲ್ ತೊಗೊಂಡ್ರೆ ಇಪ್ಪತ್ತಾರು ಇಪ್ಪತ್ತೆಂಟು ಅಥವಾ ಮೂವತ್ತು ಮೂವತ್ತೆರಡು ಎಪಿಸೋಡ್ಗೆ ಮುಗಿದೋಗ್ಬಿಡೋದು.
ಕಾದಂಬರಿ ಆಧಾರಿತ.
ಹಾಂ ಕಾದಂಬರಿ ಆಧಾರಿತ ನಾವೆಲ್ಗಳು ಬರೋಕ್ಕೆ ಶುರುವಾಯಿತು.
ಕಾದಂಬರಿ
ಅದಾದಮೇಲೆ ಕೆಂಪೇಗೌಡ ಮಾಡಿದೆ, ಕೆಂಪೇಗೌಡನಾಗಿ. ಆಮೇಲೆ ತಪ್ಪು ಒಪ್ಪು ಅಂತ ತೆಲುಗು ವರ್ಷನ್ ಅದನ್ನು ಮಾಡಿದೆ. ಆಮೇಲೆ ಮಲೆಗಳಲ್ಲಿ ಮದುಮಗಳು ಹುಲಿ ಚಂದ್ರಶೇಖರ್ ಅವರ ಅದು, ಮನೆತನ, ಸಂಗೀತ ಲಹರಿ, ದುರ್ಗಾ, ಉಯ್ಯಾಲೆ, ಅನುರಾಗ, ಸುಮಾರು ಹೆಸರುಗಳು ನೆನಪಿಲ್ಲದಷ್ಟು.
ದುರ್ಗಾ.
ಜಾಲಿ ಜಾಲಿ ಪಿಕ್ನಿಕ್ ಅಂತ ನನ್ನ ಸ್ನೇಹಿತ ಮುರಳೀಧರ್ ಅಂತ ಹೇಳಿ ಆತ ಪ್ರೊಡ್ಯೂಸರು. ನಾಗಾಭರಣವರ ಒಬ್ಬ ಕಾರ್ಮಿಕ ಮುಖಂಡನಾಗಿ ಒಂದು ಧಾರಾವಾಹಿ ನಾನು ಮತ್ತು ಸುಮಾರು ಜನ ಎಲ್ಲ ನಟರು ಆ್ಯಕ್ಟ್ ಮಾಡಿರ್ತಕ್ಕಂಥ ಧಾರಾವಾಹಿಗಳು. ಆಮೇಲೆ ನನ್ನ ತಮ್ಮನ ಆಲ್ಮೋಸ್ಟ್ ಎಲ್ಲ ಟೆಲಿಫಿಲಿಮ್ಸ್ಗಳಲ್ಲಿ ಒಂಟಿ ಇರ್ಬೋದು, ಮತ್ತು ಕಾರಂಜಿ ಇರ್ಬೋದು, ಸುಮಾರು ಧಾರಾವಾಹಿಗಳಲ್ಲಿ ಅಭಿನಯಿಸ್ತಕ್ಕಂಥ ಅವಕಾಶಗಳು ಮತ್ತು ಟೆಲಿಫಿಲಮ್ಸ್ಗಳು ಆಗ ಬರ್ತಾ ಇದ್ದಿದ್ದು, ಅದರಲ್ಲೂ ಸಹ ಆ್ಯಕ್ಟ್ ಮಾಡಿದೆ. ಇತ್ತೀಚೆಗೆ ಅಂದರೆ ರಾಧಾರಮಣ, ತ್ರಿಪುರ ಸುಂದರಿ, ಅಥವಾ ಈಗಷ್ಟೇ ಈಗ ಆಗ್ತಾ ಇರ್ತಕ್ಕಂಥ ನಮ್ಮ ಅನುಪಲ್ಲವಿ ಇರ್ಬೋದು, ಮತ್ತು ನಮ್ಮ ಮತ್ತೊಂದು ಧಾರಾವಾಹಿ ಯಡಿಯೂರು ಸಿದ್ಧಲಿಂಗೇಶ್ವರ ಇರ್ಬೋದು, ಅಥವಾ ಆರ್ ಎನ್ ಜಯಗೋಪಾಲ್ ಅವರ ರಾಮಾಯಣ ಇರ್ಬೋದು, ಅದರಲ್ಲಿ ಕೃಷ್ಣನ ವಿಷ್ಣುವಿನ ಪಾತ್ರವನ್ನು ಮಾಡಿದ್ದೆ. ಸೊ ಹೀಗೆ ಸುಮಾರು ಧಾರಾವಾಹಿಗಳು ನನಗೆ ಆ್ಯಕ್ಟ್ ಮಾಡಲಿಕ್ಕೆ ಆ ಭಗವಂತನ ಮತ್ತು ನಮ್ಮ ನಿರ್ದೇಶಕರುಗಳು, ನಿರ್ಮಾಪಕರು ಕೊಟ್ಟಂಥ ಅವಕಾಶ, ಜನ ಕೊಟ್ಟಂಥ ಪ್ರೋತ್ಸಾಹದಿಂದ ಎಲ್ಲದರಲ್ಲೂ ಅಭಿನಯಿಸ್ತಕ್ಕಂಥ ಅವಕಾಶ ನಂದಾಗಿತ್ತು.
ಸರ್, ಇಷ್ಟೆಲ್ಲ ಟೈಮ್ ಸಿಗ್ತಿತ್ತ ರಾಜಕೀಯದ ಮಧ್ಯೆ?
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಾಳ ಸರಿ ಸಮಯ ಉಳಿಯುತ್ತೆ.
ನನಗೆ ಅನಿಸುತ್ತೆ, ಅಯ್ಯೋ ದೇವರೇ, ಟೈಮ್ ವೇಸ್ಟ್ ಆಗ್ತಾ ಇದೆಯಲ್ಲ ಅನಿಸುತ್ತೆ. ನನ್ನ ಕನಸುಗಳನ್ನು ಸಾಕಾರಗೊಳಿಸಿ, ಅದು ಕಲಾಕ್ಷೇತ್ರ ಇರ್ಬೋದು ಅಥವಾ ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಔದ್ಯೋಗಿಕ ಕ್ಷೇತ್ರ ಇರ್ಬೋದು, ಆಧ್ಯಾತ್ಮ, ಎಲ್ಲದರಲ್ಲೂ ಖಂಡಿತವಾಗ್ಲೂ ಅಯ್ಯೋ ನಾನು ಈ ಕೆಲಸ ಮಾಡೋಕ್ಕಾಗಲಿಲ್ಲ, ಈ ಪಾತ್ರ ಮಾಡೋಕ್ಕಾಗಲಿಲ್ಲ, ಸಂಗೊಳ್ಳಿ ರಾಯಣ್ಣ ಮಾಡಬೇಕು ಅನ್ನೋ ಆಸೆ ಇತ್ತು ನನಗೆ.
ಆಧ್ಯಾತ್ಮ,
ಆ ವೀರರಸ ಇರ್ತಕ್ಕಂಥದ್ದು, ಫ್ರೀಡಮ್ ಫೈಟರ್ಸ್ ಬಗ್ಗೆ ಮಾಡಬೇಕು ಅಂತಕ್ಕಂಥದ್ದು, ಆ್ಯಕ್ಟ್ ಮಾಡಬೇಕು ಅಂತಕ್ಕಂಥದ್ದು ನನಗೆ ಭಾಳ ಇದೆ. ಮೊದಲನೇ ಚಿತ್ರ ರಾವಣ ರಾಜ್ಯ, ನಾಗಾಭರಣ ಅವರ ಡೈರೆಕ್ಷನ್ನು ಮತ್ತು ದ್ವಾರಕೀಶ್ ಅವರ ನಿರ್ಮಾಣ ಮತ್ತು ರುಕ್ಮಿಣಿ ರಾಮಚಂದ್ರ ಇಬ್ಬರು ಪ್ರೊಡ್ಯೂಸರ್ ಸೇರಿ ಮಾಡಿರ್ತಕ್ಕಂಥ ಚಿತ್ರ. ನಾಜರ್, ಕಾಸರಗೋಡು ಚಿನ್ನ, ಜಗದೀಶ್ ಮಲ್ನಾಡ್, ಭವ್ಯರವರು, ಶುಭ್ ಶುಭಾರವರು, ಕೀರ್ತಿರಾಜ್ ಇರ್ಬೋದು, ಮತ್ತು ಭಾಳಷ್ಟು ಜನ ಆ್ಯಕ್ಟ್ ಮಾಡಿರ್ತಕ್ಕಂಥ ರಾವಣ ರಾಜ್ಯ ನನ್ನ ಮೊದಲನೆಯ ಒಂದು ಚಿತ್ರ. ನಿರುದ್ಯೋಗಿ ಒಬ್ಬ ಇಂಜಿನಿಯರ್ ಆ ಪಾತ್ರವನ್ನು ಮಾಡಿದೆ. ಆ ಪಾತ್ರ ನನಗೆ ಒಳ್ಳೆಯ ಹೆಸರು ಕೊಡ್ತು. ಮತ್ತು ಅದಾದಮೇಲೆ ಉಯ್ಯ, ಆಮೇಲೆ ನಾ ಅವಳೊಂದು ಕವಿತೆ ಅಂತ ಬಸವರಾಜ್ ಕೆಸ್ತೂರ್ ಅವ್ರದ್ದು ಮಾಡಿದೆ. ಆಮೇಲೆ ಇನ್ನೊಂದು ಅವಾರ್ಡ್ ಬಂತು ಆ ಸಿನಿಮಾ ಯಾರು ನಾನು ಅಂತಕ್ಕಂಥದ್ದು. ಮತ್ತು ಅಂಬರೀಷ ಇರ್ಬೋದು, ಅಥವಾ ನಮ್ಮ ದುನಿಯಾ ವಿಜಿ ಅವರ ಜಯಮ್ಮನ ಮಗ ಇರ್ಬೋದು, ಅಥವಾ ಮಾಲಾಶ್ರೀಯವರ ಒಂದು ಶಕ್ತಿ ಸಿನಿಮಾ ಇರ್ಬೋದು, ಅಥವಾ ಕರ್ವ ಇರ್ಬೋದು, ಸುಮಾರು ಚಂದ್ರಿಕಾ ಇರ್ಬೋದು, ಧಾರಾ ಹೀಗೆ ಭಾಳಷ್ಟು ಸಿನಿಮಾಗಳನ್ನು ಮಾಡಿದೆ.
ಕರ್ವ.
ಕೆಲವು ಸಿನಿಮಾಗಳು ರಿಲೀಸ್ ಆಗಲಿಲ್ಲ, ಕೆಲವು ಸಿನಿಮಾಗಳು ರಿಲೀಸ್ ಆಯಿತು. ಸೊ ಇಷ್ಟು ಇದೆಲ್ಲ ನೋಡಿದಾಗ ಅನಿಸುತ್ತೆ, ಅಯ್ಯೋ ಈ ಪಾತ್ರ ಮಾಡಬೇಕು, ಹೀಗೆ ಮಾಡಬೇಕು, ಇಂಥ ಕೆಲಸ ಪಾತ್ರಗಳು ಮಾಡಿ ತೃಪ್ತಿ ಸಪೂರ ಸಿಕ್ಕಿಲ್ಲ, ಆದರೆ ಮಾಡಿರೋ ಪಾತ್ರಗಳಲ್ಲಿ ತೃಪ್ತಿ ಸಿಕ್ಕಿದೆ.
ಸರ್, ಇನ್ನು ಮುಂದೆ ಏನಾರು ಮಾಡಬೇಕು, ನಾನು ಇದೊಂದು ಪಾತ್ರ ಮಾಡಲಿಲ್ವಾ ಅಂತ ಈಗಲೂ ಕೊರಗು ಏನಾರು ಇದೆಯಾ ಸರ್?
ಖಂಡಿತವಾಗ್ಲೂ ಹೇಳ್ತೇನೆ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ದೇವರು ಆಯಸ್ಸು, ವಯಸ್ಸು ಮತ್ತು ಆ ಒಂದು ಉತ್ಸಾಹ ಮತ್ತು ಬೇಕಾಗಿರ್ತಕ್ಕಂಥ ದೈಹಿಕ ಮಾನಸಿಕ ಒಂದು ಪೂರಕವಾದ ವಾತಾವರಣ ನನ್ನ ನನ್ನಲ್ಲಿ ಇರುವಾಗ ಅಯ್ಯೋ ಮಾಡಬೇಕಾಗಿತ್ತಲ್ಲ ಅಂತ ಇದೆ. ಈ ಮಧ್ಯೆ ನಾನು ಹೇಳಿದ್ನಲ್ಲ, ನನ್ನ ನಲವತ್ತು ವರ್ಷಗಳ ರಾಜಕೀಯ journey, forty years of my political journey, Devaraja ಅರಸರಿಂದ ಹಿಡಿದು ಯಡಿಯೂರಪ್ಪನವ್ರವರೆಗೂ, ಜೆ ಎಚ್ ಪಟೇಲ್ ಇರ್ಬೋದು, ರಾಮಕೃಷ್ಣ ಹೆಗಡೆ ಇರ್ಬೋದು, ಡಾಕ್ಟರ್ ಜೀವರಾಜ್ ಆಳ್ವರು ಇರ್ಬೋದು, ಎಸ್ ಎಂ ಕೃಷ್ಣ ಇರ್ಬೋದು, ದೇವೇಗೌಡರು ಇರ್ಬೋದು, ಅಥವಾ ನಮ್ಮ ಇವರು ಎಂ ಚಂದ್ರಶೇಖರ್ ಅಂದಿನ ಪ್ರಧಾನಿಯಾಗಿದ್ದವರು, ವಿ ಪಿ ಸಿಂಗ್ ಅವರು ಇರ್ಬೋದು, ಯಶವಂತ್ ಸಿನ್ಹಾ ಇರ್ಬೋದು, ಅಜಿತ್ ಸಿಂಗ್ ಅವರು ಇರ್ಬೋದು, ದೊಡ್ಡ ದೊಡ್ಡ ನಾಯಕರ ಜೊತೆ ಜಾರ್ಜ್ ಫರ್ನಾಂಡಿಸ್ ಅವರು ಇರ್ಬೋದು. ಸೊ ಎಲ್ಲರ ಜೊತೆಲಿ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರು ನಮಗೆ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದರು ನೈನ್ಟೀನ್ ನೈಂಟಿ ಫೋರ್ನಲ್ಲಿ ನಾನು ಪ್ರಥಮವಾಗಿ ಎಮ್ ಎಲ್ ಎ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿದಾಗ. ಸೊ ಈ ರೀತಿಯಾಗಿ ಇಷ್ಟೆಲ್ಲ ವಾತಾವರಣ ಒಂದು ಅನುಭವ ಚಿಕ್ಕ ವಯಸ್ಸಿನಲ್ಲೇ ಸಿಕ್ತು. ಮತ್ತು ಇವೆಲ್ಲ ಮಾಡಾದಮೇಲೆ ಮನುಷ್ಯನಿಗೆ ಹೇಳಿದ್ನಲ್ಲ, ಸಾಧಿಸಿದ್ದು ಸಮಾಧಾನಕರ, ಸಾಧ ಸಾಧಿಸಬೇಕಾದದ್ದು ಸಾಗರದಷ್ಟು ಅನ್ನೋ ರೀತಿಯಲ್ಲಿ ಇದೆ. ಬಟ್ ಏನು ಬರುತ್ತೋ ಅದನ್ನು ತಗೋಬೇಕು, ಏನು ಬರುತ್ತೋ ಅದು ಸ್ವೀಕರಿಸಬೇಕು, ಅದು ಇದೆ. ನನಗೊಂದು ಕನಸಿದೆ, ಏನಂದರೆ ಸ್ವತಂತ್ರ ಬಂದ ದೇಶದಲ್ಲಿ ವಿನ್ಸ್ಟನ್ ಚರ್ಚಿಲ್ ಒಂದು ಮಾತು ಹೇಳ್ತಾರೆ ಫ್ರೀಡಮ್ ಮೂಮೆಂಟ್ಗೆ ಪೂರ್ವದಲ್ಲಿ, ಅಂದರೆ ಪೂರ್ವ ಆ ಸ್ವತಂತ್ರ ಸಂಗ್ರಾಮದ ಸಂದರ್ಭದಲ್ಲಿ ಭಾರತಕ್ಕೆ ಸ್ವತಂತ್ರ ಕೊಡಬೇಕಾ ಬೇಡವಾ ಅಂಥೇಳಿ ಬ್ರಿಟನ್ ಪಾರ್ಲಿಮೆಂಟಲ್ಲಿ ಚರ್ಚೆ ಆಗುತ್ತೆ. ಆವಾಗ ಹೇಳ್ತಾ ಅಪೋಸ್ ಮಾಡ್ತಾರೆ, ನೋ ಇಂಡಿಯಾಗೆ ಫ್ರೀಡಮ್ ಕೊಡಬಾರ್ದು. ಕೇಳಿದ ವೈ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, if India is given freedom it is going to be ruled by rascals, scoundrels scoundrels bandicoots and sweet tongued politicians ಅಂತ ಹೇಳ್ತಾರೆ. ಇದನ್ನು ನಾವು ಸರಿಯಲ್ಲ ಹೇಳಿದ್ದು ಅಂತ ಹೇಳಿ ಅದನ್ನು ಆ ಒಂದು ಕಳಂಕವನ್ನು, ಆ ಒಂದು ರೀತಿಯ ಅಪವಾದವನ್ನು ತೆಗೆದುಹಾಕಬೇಕು ಅಂತೇಳಿ ಸಂಕಲ್ಪ ಮಾಡಿ ರಾಜಕೀಯಕ್ಕೆ ಬಂದಂಥವನು.
ಸುಳ್ಳು ಮಾಡಬೇಕು.
ಅದಕ್ಕೆ ಪೂರಕವಾದ ವಾತಾವರಣ ಇತ್ತು, ಈಗ ಇಲ್ಲ ಅಂತ ಹೇಳ್ತಾ ಇಲ್ಲ, ಅಂಥವ್ರ ಸಂಖ್ಯೆ ಕಡಿಮೆ ಆಗ್ತಾ ಇದೆಯನ್ನೋ ಅನ್ನೋ ಆತಂಕ ನನಗಿದೆ. ಅಂದರೆ ಸಕಾರಾತ್ಮಕವಾದ, ಪ್ರಗತಿಪರವಾದಂತಹ ಮತ್ತು ದೇಶ ಮತ್ತು ದೇಶದ ಬಗ್ಗೆ, ದೇಶದಲ್ಲಿರ್ತಕ್ಕಂಥ ರೈತಾಪಿ ವರ್ಗ, ಯುವಜನ ವರ್ಗ, ದೇಶದ ಸಮಸ್ಯೆಗಳು, ಆಂತರಿಕ ಭದ್ರತೆ ಮತ್ತು ದೇಶದಲ್ಲಿ ಕಾಡ್ತಾ ಇರ್ತಕ್ಕಂಥ ಹಲವಾರು ಕಿತ್ತು ತಿಂತಕ್ಕಂಥ ಸಮಸ್ಯೆಗಳಿಗೆ ಒಂದು ಭ್ರಷ್ಟಾಚಾರ ಮುಳುವಾದರೆ, ಇನ್ನೊಂದು ಕಡೆ ಜಾತಿವಾದ, ಇನ್ನೊಂದು ಕಡೆ ಧನಪಿಶಾಚಿಗಳು, ಅಂದರೆ ಹಣದ ಆಮಿಷ, ಏನು ದುಡ್ಡಿನ ದುನಿಯಾ ಅಂತ ಏನು ಹೇಳ್ತೇವೆ, ರಾಜಕಾರಣ ಪ್ರವೇಶ ಮಾಡಿ ಕೆಲವರು ಬಂಡವಾಳಶಾಹಿಗಳು, ಕೆಲವರು ಬೇರೆ ರೀತಿಯಾಗಿ ಇವತ್ತು ರಾಜಕಾರಣ ದುರುಪಯೋಗ ಆಗ್ತಾ ಇದೆಯಲ್ಲ ಅಂತಕ್ಕಂಥ ನೋವಿದೆ. ಆದರೆ ನನ್ನ ಕನಸೇನೆಂದರೆ ಸುಭದ್ರ ಭಾರತ, ಬಲಿಷ್ಠ ಭಾರತ, ಸ್ವಾಭಿಮಾನಿ ಭಾರತ ಮತ್ತು ಭಾರತದಲ್ಲಿರ್ತಕ್ಕಂಥ ಸಂಸ್ಕೃತಿ, ಭಾರತದಲ್ಲಿರ್ತಕ್ಕಂಥ ಅಗಾಧವಾದಂಥ ಯುವಶಕ್ತಿ, ಅಗಾಧವಾದಂಥ ಮಾನವ ಸಂಪನ್ಮೂಲ, ಈ ಮಾನವ ಸಂಪನ್ಮೂಲವನ್ನು ಸಕ್ರಿಯವಾಗಿ ಬಳಸೋದ್ರ ಮುಖೇನ ಪ್ರಪಂಚದಲ್ಲಿ ಭಾರತ ದೇಶ ತನ್ನದೇ ಆದ ಛಾಪನ್ನು ಮೂಡಿಸಬೇಕು.